ನೋಡಿ ಬಿಜೆಪಿಯವರು ಜೆ ಡಿ ನವರು ಇಬ್ಬರು ಸೇರಿ ಏನಾದ್ರೂ ಮಾಡಿ ನಮ್ಮ ಸರ್ಕಾರವನ್ನ ಉರುಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದಾರೆ ಅವರ ಎಲ್ಲಾ ಪ್ರಯತ್ನನು ಜನಗಳಿಂದ ಕನ್ನಡಿಗರಿಂದ ಆಯ್ಕೆ ಆಗಿರುವಂತ ಕರ್ನಾಟಕದ ಸರ್ಕಾರವನ್ನ ಉರುಳಿಸ್ಬೇಕು ಬರೀ ದ್ವೇಷ ಸಾಧನೆ ನಾನು ಅವರಿಗೆ ಸರಳ ಪ್ರಶ್ನೆ ಕೇಳ್ತೇನೆ ಕೇಂದ್ರದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಬಂದಿದೆ ಜೆ ಡಿ ಎಸ್ನವರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ ಮಾನ್ಯ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ ನಿಮ್ಮದು ಕರ್ನಾಟಕಕ್ಕೆ ಕೊಡುಗೆ ಏನು ಸ್ವಾಮಿ ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬೇಕು ಅನ್ನೋದು ಒಂದೇನಾ ನಿಮ್ ಕೊಡುಗೆ ಸರ್ಕಾರ ಬೀಳಿಸೋದಿಕ್ಕೆ ಎತ್ತೋದಕ್ಕೆ ವೋಟ್ ಹಾಕುವಂತ ಜನ ಇದ್ದಾರೆ ನಿಮ್ ಕೊಡುಗೆ ಏನು ಸೆಂಟರ್ ಅಲ್ಲಿ ಇವತ್ತು ತಾವೆಲ್ಲ ಸೇರಿ ಸರ್ಕಾರ ಮಾಡಿದ್ದೀರಲ್ಲ ಏನು ಕರ್ನಾಟಕಕ್ಕೆ ಕೊಟ್ಟಿದ್ದೀರಿ ತಾವು ನಿಮ್ಗೆ ಕಾಂಗ್ರೆಸ್ ಸರ್ಕಾರ ಬೀಳಿಸಿಬಿಟ್ರೆ ಕರ್ನಾಟಕದಲ್ಲಿ ಆಪರೇಷನ್ ಮಾಡಿ ಅದೇ ಕೊಡುಗೆ ನಾ ನಿಮ್ದು ಕರ್ನಾಟಕಕ್ಕೆ ಜನಗಳಿಂದ ಚುನಾಯಿತವಾಗಿರೋ ಸರ್ಕಾರ ಬೀಳ್ಸೋದೇ ನಿಮ್ ಕೊಡುಗೆ ಮೇಕೆದಾಟು ಯೋಜನೆಗೆ ಒಂದು ಪರ್ಮಿಷನ್ ಕೊಡ್ಸಿದ್ರೆ ನಾನು ಕಾಂಗ್ರೆಸ್ನವನಾಗಿ ಕೈ ಮುಗಿದು ತಮ್ಗೆ ಧನ್ಯವಾದ ಹೇಳ್ತೀನಿ ನಿಮ್ಗೆ ಏನಾದ್ರೂ ಸೆಂಟ್ರಲ್ಲಿ ನಿಮ್ ಸರ್ಕಾರ ಬಂದಿದೆ ಕರ್ನಾಟಕಕ್ಕೆ ಏನಾದ್ರೂ ಒಂದು ಅಳಿಲು ಸೇವೆ ಮಾಡಬೇಕು ಅಂದ್ರೆ ನಮ್ಮ ಅಪ್ಪರ್ ಭದ್ರಾ ಯೋಜನೆ ಚಿಕ್ಕಮಗಳೂರು ಶಿವಮೊಗ್ಗ ಚಿತ್ರದುರ್ಗ ದಾವಣಗೆರೆ ಕುಡಿಯೋ ನೀರು ಕೊಡ್ಬೋದು ಕೆರೆಗೆ ನೀರ್ ತುಂಬಿಸ್ಬೋದು ಐದ್ ಸಾವಿರ ಮುನ್ನೂರು ಕೋಟಿ ಬರ್ಬೇಕು ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ರೂಪಾಯಿ ಕೊಟ್ಟಿಲ್ಲ ಆ ನಮಗೆ ಬರ್ಬೇಕಾಗಿರೋ ಐದ್ ಸಾವಿರ ಮುನ್ನೂರು ಕೋಟಿ ಕೊಡ್ಸಿ ಸ್ವಾಮಿ ನಾವು ಕ ಕರ್ನಾಟಕದ ಜನ ತಮ್ಗೆ ಧನ್ಯವಾದ ಹೇಳ್ತೀವಿ ಕಳಸಾ ಬಂಡೂರಿ ಯೋಜನೆಗೆ ಮೂವತ್ತು ವರ್ಷದಿಂದ ರೈತರು ಹೋರಾಟ ಮಾಡಿದ್ದಾರೆ ಲಾಠಿ ಏಟ್ ತಿಂದಿದ್ದಾರೆ ಜೈಲ್ಗೆ ಹೋಗಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅದನ್ನ ಕೆಳಕ್ ಹಾಕೊಂಡು ಅದ್ರ ಮೇಲೆ ಕೂತಿದೆಯಲ್ಲ ಅದನ್ನ ನಮ್ಗೆ ಯೋಜನೆಗೆ ಅನುಮತಿ ಕೊಡಿಸಿ ಇದನ್ನ ಮಾಡಿದ್ರೆ ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಕ್ಕೆ ಏನಾನ ಸಾರ್ಥಕ ಆಗುತ್ತೆ ಆ ಕಡೆ ಪ್ರಹ್ಲಾದ್ ಜೋಶಿ ಅವರು ಈ ಕಡೆ ಕುಮಾರಸ್ವಾಮಿ ಅವರು ಇಬ್ಬರದು ಏನ್ ಸ್ಕೆಚ್ ಅಂದ್ರೆ ಸರ್ಕಾರ ಬೀಳಿಸ್ಬೇಕು ಸರ್ಕಾರ ಬೀಳಿಸಿ ಕರ್ನಾಟಕಕ್ಕೆ ಏನ್ ಸಿಕ್ತು ನೀವು ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿರೋದು ನಿಮ್ಗೆ ಅಧಿಕಾರ ಸಿಕ್ಕಿರೋದು ಬರೀ ದ್ವೇಷ ಸಾಧನೆ ಮಾಡಕ್ಕೋಸ್ಕರನ ಅಥವಾ ಕರ್ನಾಟಕಕ್ಕೆ ಏನಾದ್ರೂ ಉಪಕಾರನು ಮಾಡ್ಬೇಕು ಅನ್ನೋ ಉದ್ದೇಶ ಇದೆಯಾ ಇಲ್ವಾ ನಿಮಗೆ ಫಸ್ಟ್ ಅದನ್ ಮಾಡಿ ಸರ್ಕಾರ ಬೀಳ್ಸೋದು ಎತ್ತೋದು ಜನ ಮಾಡ್ತಾರೆ ನೀವು ಬರೀ ಆಪರೇಷನ್ ಮಾಡಿ ಒಂದ್ ಸರ್ಕಾರ ಜನಗಳಿಂದ ಆಯ್ಕೆ ಆಗಿರುವ ಸರ್ಕಾರ ನೂರ ಮೂವತ್ತಾರು ಎಂ ಎಲ್ ಎಲ್ಲ ಗೆಲ್ಸಿ ಕೂರಿಸಿರುವಂತ ಸರ್ಕಾರ ಬೀಳ್ಸೋದೇನ ನಿಮ್ ಸಾಧನೆ ಕರ್ನಾಟಕಕ್ಕೆ ಏನ್ ಕೊಡುಗೆ ನಿಮ್ಮದು ಅನ್ನೋದನ್ನ ತಾವು ಹೇಳಿ ಫಸ್ಟ್ ಅದನ್ನ ಬಿಟ್ಬಿಟ್ಟು ಇವತ್ತು ಸರ್ಕಾರ ಬೀಳಿಸ್ತೀವಿ ಸರ್ಕಾರ ಬೀಳಿಸ್ತೀವಿ ಅಂತೇಳಿ ಅದೇನು ಒಂದು ಪುರುಷಾರ್ಥನ ಅದಕ್ಕಾಗಿ ನಾ ಜನ ನಿಮ್ಮನ್ನ ಕಳ್ಸಿರೋದು ಡೆಲ್ಲಿಗೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಅನ್ಯಾಯ ಕರ್ನಾಟಕಕ್ಕೆ ಕೇಂದ್ರ ಬಿ ಜೆ ಆಗ್ತಾ ಇರೋ ಅನ್ಯಾಯಗಳನ್ನ ಮುಚ್ಚಾಕೋದಕ್ಕೆ ಇವತ್ತು ಇವೆಲ್ಲ ಗಿಮಿಕ್ಗಳು ನಾಟಕಗಳು ಮಾಡ್ತಾ ಇದ್ದಾರೆ ಒಂದು ಕಡೆ ಅನ್ಯಾಯ ಬರೀ ಖಾಲಿ ಚೆಂಬು ಕೊಟ್ಟಿದ್ದಾರೆ ಬಿಜೆಪಿಯವರು ಕರ್ನಾಟಕಕ್ಕೆ ಅದ್ರ ಜೊತೆಗೆ ಇವತ್ತು ಅದನ್ನ ಮುಚ್ಚಾಕಿ ಜನಗಳನ್ನೇ ಯಾಮಾರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ನೀವು ಜನಗಳನ್ನ ಯಾಮರ್ಸಕ್ ಆಗುತ್ತೋ ಬಿಡುತ್ತೋ ಆದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದರಿಂದ ಕರ್ನಾಟಕಕ್ಕೆ ನಷ್ಟನೇ ಹೊರ್ತು ಲಾಭ ಏನಿಲ್ಲ ನಮ್ಮ ಮೇಕೆದಾಟು ಅಪ್ಪರ್ ಭದ್ರಾ ಕಳಸಾ ಬಂಡೂರಿ ಇದಕ್ಕೆ ಏನಾದ್ರೂ ಸೆಂಟ್ರಲ್ ಗವರ್ಮೆಂಟ್ ಇಂದ ನಮ್ಗೆ ಬರ್ಬೇಕಾಗಿರೋ ಅನುದಾನ ಕೊಡ್ಸಿ ಬರ್ಬೇಕಾಗಿರೋ ಪರ್ಮಿಷನ್ ಕೊಡ್ಸಿ ಇವತ್ತು